ಓಂ ಭಗೀರಥಾಯ ನಮಃ. ಭಗೀರಥನೇ ದೇವ ಭಗೀರಥನೇ, ಉಪ್ಪಾರ ಕುಲದ ಸಿರಿಯೇನಿ, ಬಾರೋ ಸಿರಿಯೇನಿ. ಭಗೀರಥನೇ ದೇವ ಭಗೀರಥನೇ, ಉಪ್ಪಾರ ಕುಲದ ಸಿರಿಯೇನಿ, ಬಾರೋ ಸಿರಿಯೇನಿ. ರಾಜ ಕಟ್ಟಿ ರಾಜ ಆಳಿದ ವಂಶ, ನಮ್ಮ ಕುಲಕ್ಕೆ ನೀನು ಆದೆ ಒಡೆಯ. ರಾಜ ಕಟ್ಟಿ ರಾಜ ಆಳಿದ ವಂಶ, ನಮ್ಮ ಕುಲಕ್ಕೆ ನೀನು ಆದೆ ಒಡೆಯ. ಶಿವನ ಸತಿಯು ತಾಯಿ ಗಂಗೆ ಎನಲು, ಗಂಗೆ ವರವ ನಿನ್ನ ಭಕ್ತಿಗೆ ಒಲಿದು. ಶಿವನ ಸತಿಯು ತಾಯಿ ಗಂಗೆ ಎನಲು, ಗಂಗೆ ವರವ ನಿನ್ನ ಭಕ್ತಿಗೆ ಒಲಿದು. ಧರೆಗೆ ಮಳೆಯ ಬಂತು. ಭಗೀರಥನೇ ದೇವ ಭಗೀರಥನೇ, ಉಪ್ಪಾರ ಕುಲದ ಸಿರಿಯೇನಿ, ಬಾರೋ ಸಿರಿಯೇನಿ. ಭಗೀರಥನೇ ದೇವ ಭಗೀರಥನೇ, ಉಪ್ಪಾರ ಕುಲದ ಸಿರಿಯೇನಿ, ಬಾರೋ ಸಿರಿಯೇನಿ. ಭವದ ಒಡಲು ಪ್ರಭು ನಿನ್ನ ಕರೆದು, ಹರಿಸುಬಾರೋ ಭವಕ್ಕೆ ಹಸಿರ ಸಿರಿಯು. ಭವದ ಒಡಲು ಪ್ರಭು ನಿನ್ನ ಕರೆದು, ಹರಿಸುಬಾರೋ ಭವಕ್ಕೆ ಹಸಿರು ಸಿರಿಯು. ಧರ್ಮದೊಡಲು ನಿನ್ನ ಭಕ್ತಿಗೆ ಒಲಿದು, ನೀಗಿಸ ಬಂದು ದೇವ ನೀನೇ ಎಂದು. ಧರ್ಮದೊಡಲು ನಿನ್ನ ಭಕ್ತಿಗೆ ನೀಗಿಸ ಬಂದು ದೇವ.
ಭವಿಷ್ಯವನ್ನೇ ನೀವೇ ಸರ್ವನಾಶ ಮಾಡ್ತಾ ಇದ್ದೀರಿ ಅನ್ನೋದು ಸತ್ಯ ಗೊತ್ತಿರಲಿ. ನಾವು ಅಂತ ಇದ್ದೀವಿ, ನೀವು ನೆನಪಿದೆ ಇಲ್ಲ ಗೊತ್ತಿಲ್ಲ, ನಂಗೆ ನೆನಪಿದೆ.
ಗಂಗಾವತರಣ ಕಾರಣಾಯ ಚ ಉಪ್ಪಾರಕುಲ ಸಗರಕುಲ ಸಕಲ ಜೀವಕುಲ ಮನುಕುಲ ಉದ್ಧಾರಕಾಯ ಭಗೀರಥ ಋಷಿಯೇ ನಮಃ.
ರಾಜಋಷಿ ಭಗೀರಥ ಮಹರ್ಷಿ. ನಿನ್ನೆ ಎಲ್ಲ ಒಂದು ರಾತ್ರಿ ಒಂದು ಮಠದ ಪಕ್ಕದಲ್ಲಿ ವಸ್ತ್ರದಲ್ಲಿ ಒಬ್ಬ ವೈದ್ಯಾಧಿಕಾರಿ ನಮ್ಮ ಸಮಾಜದ ಒಬ್ಬ ಆಸ್ಪತ್ರೆ ಉದ್ಘಾಟನೆ ಮಾಡಿಕೊಂಡು ಬೇರೊಂದು ಕಾರ್ಯಕ್ರಮ ಭಾಗವಹಿಸಿ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ನಾನು ಬೆಳಿಗ್ಗೆನೆ ಬಂದೆ. ಬಂದು ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರೂ ತುಂಬ ಸಂತೋಷ ಆಯಿತು. ಏಕೆಂದರೆ ನಮ್ಮ ಲಕ್ಷ್ಮಣ ಉಪ್ಪಾರ ಅವರ ಮಾತುಗಳು, ಅವರು ನಿಜವಾಗಲೂ ಸಹ ಸಾಧಕರು. ಅವರು ಬರೀ ಮಾತಾಡಲಿಲ್ಲ, ಅವರು ಸಹ ಅಧಿಕಾರಿ ಆಗಬೇಕು ಅಂತೇಳಿ KAS IAS ಪರೀಕ್ಷೆನ ಬರೀಲಿಕ್ಕೆ ಹೋದಂಥವ್ರು. ಹೋಗಿ ಆನಂತರ ಅವರು ಯೋಚನೆ ಮಾಡಿದ್ರು, ಗಾಂಧಿ ಆಶ್ರಮವನ್ನು ಕಟ್ಟಿಕೊಟ್ಟವರು ಯಾರಪ್ಪ ಅಂದ್ರೆ ಅದು ಉಪ್ಪಾರ ಸಮಾಜದ ಮುಕುಂದಾರಿ ಚವಾಣ್ ಅಂತೇಳಿ ಮಠವನ್ನು ಅವ್ರ ಆಶ್ರಮವನ್ನು ಕಟ್ಟಿಕೊಡ್ತಾರೆ. ಅಲ್ಲಿ ಹೋಗಿ ನಾನು ಶತಮಾನೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿದ್ದೇನೆ ಬಂಧುಗಳೇ. ಹೀಗೆ ಒಟ್ಟಾರೆ ಉಪ್ಪಾರ ಸಮಾಜ ಬಹಳಷ್ಟು ಕಡೆಗಳಿದೆ. ಚಿತ್ರದುರ್ಗದ ಕಲ್ಲಿನ ಕೋಟೆ ಇರ್ಬೋದು, ಇಲ್ಲಿ ಗೋಲ್ಗುಮ್ಮಟ ಇರ್ಬೋದು, ಹಾಗೆ ಇದರಲ್ಲಿ ಚೆನ್ನಕೇಶ್ವರ ದೇವಸ್ಥಾನ ಬೇಲೂರು ಇರ್ಬೋದು, ಅನೇಕ ಕಡೆಗಳಲ್ಲಿ ಅವರು ಶ್ರಮ ಇಟ್ಟಿರ್ತಾನೆ.
ಆಶೀರ್ವಾದವನ್ನ ಕೋರಿ.
ಓಂ ಭಗೀರಥಾಯ ನಮಃ. ಭಗೀರಥನೇ ದೇವ ಭಗೀರಥನೇ, ಉಪ್ಪಾರ ಕುಲ.